Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಲೋಕಸಭೆ ಚುನಾವಣೆ, ನಿಮ್ಮ ಬೆಂಬಲ ಯಾರಿಗೆ ಸರ್?
BJP.
ಏಕೆ BJP ಇಲ್ವಲ್ಲ?
BJP.
BJP ಇಲ್ವಲ್ಲ ಸರ್?
NarendraModi.
ಹಾಂ,
NarendraModi ಯಾರಿಗೆ ಹೇಳಿದ್ರು ಅವ್ರು ನಾವು ಮಾಡೋಕ್ಕೆ ರೆಡಿ.
ಅಲ್ಲ, ಯಾರಿದ್ದಾರೆ ಈಗ ಅಂತ KOLAR?
Mallesh Babu, JDS.
ಹಾಂ ಹಾಂ, ನಿಮ್ಮ ಬೆಂಬಲ ಯಾರಿಗೆ?
JDSಗೆ.
ಪ್ರಧಾನಿ ಮತ್ತೆ ಯಾರಾಗಬೇಕು?
ಮೋದಿ.
ಏಕೆ?
ಮೋದಿ.
ಹಾಂ,
ಬಲೋ ಭಾರತ್ ಮಾತಾ ಕಿ ಜೈ, ಮೋದಿ ಕಿ ಜೈ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಲೋಕಸಭೆ ಚುನಾವಣೆ, ನಿಮ್ಮ ಬೆಂಬಲ ಯಾರು?
ನಮ್ಮ ಬೆಂಬಲ JDS Modi.
ಅದೇನು ಸರ್, ಯಾರಿಗೆ ಮೋದಿ? ಈಗ 10 ವರ್ಷ ಆಳ್ವಿಕೆ ಕೊಟ್ಟಿದ್ದಾರಲ್ವ?
ಯಾಕೆಂದರೆ ಕೊಟ್ಟಿದ್ದೀವಿ, ಆದ್ರೂ ಅಷ್ಟು ವರ್ಷದಲ್ಲಿ ಎಷ್ಟು ಇಂಪ್ರೂವ್ ಮಾಡಿದ್ದಾರೆ ನಮಗೆ, ನಮ್ಮ ದೇಶನ ಇಂಪ್ರೂವ್ ಮಾಡಿ ಬೇರೆ ದೇಶಗಳಲ್ಲಿ ಹೋಗಿ ಅವ್ರಿಗೆಲ್ಲ ಎಷ್ಟು ಮರ್ಯಾದೆ ಕೊಡ್ತಾರೋ ಅದಕ್ಕೋಸ್ಕರ ನಾವು ನಮ್ಮ ದೇಶನ ನಾವು ಕಾಪಾಡ್ಕೋಬೇಕು. ಅದರಿಂದ ನಾವು ಮೋದಿಗೆ ಜೈ.
ಇಲ್ಲಿ ಯಾರು KOLAR ಜಿಲ್ಲೆಗೆ ಯಾರು?
KOLAR ಮಲ್ಲೇಶ್.
ಮಲ್ಲೇಶ್ ಸರ್. ಈಗ ಏನು 5 ಗ್ಯಾರಂಟಿಗಳಿದೆ, ಒಳ್ಳೆ ಇದಾಗಿ ಕೊಡ್ತಾ ಇದೀವಿ, ಉಚಿತವಾಗಿ ಕೊಡ್ತಾ ಇದೀವಿ ಅಂತ ಹೇಳ್ತೀವಿ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಗ್ಯಾರಂಟಿಗಳೇನು ಅಂದರೆ ಕೆಲವರು ಸಿಕ್ಕಿದೆ, ಕೆಲವರು ಸಿಕ್ಕಲಿಲ್ಲ, ಕೆಲವರು ಬೈತಾ ಇದ್ದಾರೋ, ಕೆಲವರು ಇದು ಮಾಡ್ತಾ ಇದ್ದಾರೋ. ಈ ಬಸ್ಗಳಲ್ಲೆಲ್ಲ ಹೋಗೋರೆಲ್ಲ ಎಷ್ಟು ರಶ್ ಆಗಿರುತ್ತೆ ಅಂತ ಅಂದರೆ ಗ್ಯಾರಂಟಿ ಅಷ್ಟೇನು ಯೂಸ್ ಆಗ್ತಾಯಿಲ್ಲ.
ಈ ಎಲೆಕ್ಷನ್ನಲ್ಲಿ ಕೆಲಸ ಮಾಡಲ್ವಾ?
ಯಾರು ಏನೂ ಮಾಡಲ್ಲ.
ಗ್ಯಾರಂಟಿಗಳು ಕೆಲಸ ಮಾಡಲ್ವಾ ಸರ್? ಈ ತಿಂಗಳು 26 ಏನಿದೆ ಸರ್?
ಚುನಾವಣೆ, ಲೋಕಸಭೆ, ದೇಶಕ್ಕೆ ಸಂಬಂಧಪಟ್ಟಿದ್ದು.
ಯಾವ ಚುನಾವಣೆ? ಲೋಕಸಭೆ ಚುನಾವಣೆ, ದೇಶಕ್ಕೆ ಸಂಬಂಧಪಟ್ಟಿರೋದು.
ಹೌದು.
ಮತ್ತೆ ಪ್ರಧಾನಮಂತ್ರಿ ಆಗುವ ಚಾನ್ಸಸ್ ಇದೆ.
ಹಾಂ,
ಯಾರಿಗೆ ಯಾರಿಗೆ ಆ ಪಟ್ಟ ಕಟ್ತೀರ ತಾವು?
100% ಮೋದಿನೇ. ಮೋದಿ ಇದು ಅವರಿಂದ ದೇಶ ಉದ್ಧಾರ ಆಗಿದೆ, ದೇಶಕ್ಕೆ ಒಳ್ಳೆಯ ಹೆಸರು ಬಂದಿದೆ, ಮುಂದೆನೂ ಬರುತ್ತೆ.
ಯಾಕೆ ಮೋದಿ ಬರಬೇಕು
ನಾವು ನಮ್ಮ ಮಕ್ಕಳು, ನಮ್ಮ ಫ್ಯೂಚರು ನೋಡಿ ನಾವು ಇದು ವೋಟ್ ಮಾಡಬೇಕು. ಅದು ಇದುವರೆಗೂ ನನಗೆ 89ರಿಂದ ವೋಟ್ ಮಾಡ್ತಾ ಇರೋದು ಫಸ್ಟ್ ಎಲೆಕ್ಷನ್ನು. ಅವಾಗ ಎಂ ವೆಂಕಟಪ್ಪ ವೈ ರಾಮಕೃಷ್ಣ ಅವ್ರು ನಿಂತಾಗ congress ಗೆ ಹಾಕಿದ್ದು. ನಾನು NSU youth congress ಲ್ಲಿ ಕೆಲಸ ಮಾಡ್ಕೊಂಡು ಬಂದೆ. ಇದುವರೆಗೂ congress ಗೆ KH ಮುನಿಯಪ್ಪಗೆ 8 ಸರಿನಲ್ಲಿ 7 ಸರಿ ವೋಟ್ ಹಾಕಿದ್ದೀನಿ. ಆದರೆ ಈ ಸರಿ ಮಾತ್ರ ಮೋದಿ ಅವರು ಹೇಳೋದಕ್ಕೆ ಜನತಾ ದಳಕ್ಕೆ ಸಿಂಬಲ್ಗೆ ವೋಟ್ ಹಾಕ್ತೀನಿ.
ಸರ್? ಈ ಮೈತ್ರಿಯಿಂದ ಇಲ್ಲಿ KOLAR ಜಿಲ್ಲೆದು ಮೈತ್ರಿ ಆಗಿದೆ, ಈ ಮೈತ್ರಿಯಿಂದ ಲಾಭ ನಷ್ಟಗಳಲ್ಲಿದೆ, ಇದು ಏನಾಗ್ಬೋದು
ಹೌದು. ಹಾಂ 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 100% ಲಾಭನೇ ಆಗುತ್ತೆ. ಯಾರು ಹೇಳ್ಬೇಕು ಏನೂ ವರ್ಕೌಟ್ ಆಗಲ್ಲ. ಆಮೇಲೆ ಫ್ರೀ ಸ್ಕೀಮ್ಸು ವರ್ಕೌಟ್ ಆಗೋದಿಲ್ಲ. ಖಂಡಿತವಾಗಿ ಗೆದ್ದೇ ಗೆಲ್ತದೆ. ಮೋದಿ ನೋಡಿ ಓಟ್ ಹಾಕ್ತಾರೆ. BJPಗೋಸ್ಕರ ಈತನಿಗೂ ಓಟ್ ಹಾಕ್ತಾರೆ. ನಮ್ಮ ಕ್ಯಾಂಡಿಡೇಟ್ ಮಲ್ಲೇಶ್ ಬಾಬು ಇನ್ನೊಂದು ಬೇಕಾಗಿಲ್ಲ. ಮೋದಿಗೋಸ್ಕರ ನಾವು JDSಗೆ ಓಟ್ ಹಾಕ್ತೀವಿ.
ಸರ್? ನಿಮ್ಮ ಹೆಸರು
ವೆಂಕಟೇಶ್ ಬಾಬು ಅಂತ.
ವಿಶ್ವೇಶ್ವರಯ್ಯ.
ಸರ್? ವಿಶ್ವೇಶ್ವರಯ್ಯ ಸರ್, ಈ ತಿಂಗಳು 26 ಏನೋ ಒಂದು ಕಾರ್ಯಕ್ರಮ ಇದೆ, ಏನೇ ಲೋಕಸಭಾ ಏನೋ ಚುನಾವಣೆ, ಮತ ಹಾಕ್ತೀರಾ
ಲೋಕಸಭಾ ಎಲೆಕ್ಷನ್ ಇದೆ. ಆಗ್ತೀವಿ ಸರ್.
ಸರ್? ಲೋಕಸಭಾ ಚುನಾವಣೆ KOLAR ಜಿಲ್ಲೆಯಲ್ಲಿ ನಿಮ್ಮ ಬೆಂಬಲ ಯಾರಿಗೆ?
ಮೋದಿಗೆ.
ಯಾಕೆ ಸರ್ ಮೋದಿಗೆ ಅಂತಾನೆ ಯಾಕೆ?
ಮೋದಿಗೆ ಹಾಕೋದು. ದೇಶ ಚೆನ್ನಾಗಿರ್ಬೇಕು, ನಾವೆಲ್ಲ ಚೆನ್ನಾಗಿ ಮೋದಿಗೆ ಬರಬೇಕು.
ಸರ್, ಈಗ 10 ವರ್ಷ ಆಳ್ವಿಕೆ ಕೊಟ್ಟಿದ್ದಾರಲ್ಲ ಸರ್, ಯಾಕೆ ಒಂದ್ಸತಿ ರಾಹುಲ್ ಗಾಂಧಿ ನೋಡಬಾರ್ದು?
ಮೋದಿ ಬಂದರೆ ಎಲ್ಲ ಚೆನ್ನಾಗಿರ್ತೀವಿ. ಇನ್ನೂ 20 ವರ್ಷ ಮಾಡಲಿ ಸರ್. ರಾಹುಲ್ ಪಪ್ಪು ಸರ್, ಅವ್ನಿಗೆ ಯಾರು ಸರ್ ಮಾತಾಡ್ತಾರೆ?
ಹಾಂ,
ಹಾಂ, ಅವ್ನಿಗೇನು ಸರ್ ಗೊತ್ತು? ABCDನೇ ಬರೋದಿಲ್ಲ, ಅವ್ನಿಗೆ ಗೊತ್ತಾಗ್ತಾರೆ ಸರ್ ಜನ.
ಅಲ್ಲ, ನಿಮ್ಮ ಪ್ರಕಾರ ಈಗ ಏನು 5 ಗ್ಯಾರಂಟಿಗಳಿದೆ ಕರ್ನಾಟಕದಲ್ಲಿ, ಒಳ್ಳೆ ಆಡಳಿತ ಕೊಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಯಾಕೆ ಅದನ್ನು ನಿಮಗೆ ಯುಟಿಲೈಸ್ ಆಗಿಲ್ವಾ?
5 ಗ್ಯಾರಂಟಿ ಯಾರಿಗೂ ಬಂದಿಲ್ಲ ಸರ್. 100 ಜನ ಒಂದು 10 ಜನಕ್ಕೆ ಬಂದಿರುತ್ತೆ, 90 ಜನಕ್ಕೆ ಬಂದಿಲ್ಲ. ಅದಕ್ಕೆ ಯಾಕೆ ಸರ್ ಮಾಡಬೇಕು ಅವ್ರಿಗೆ? ದೇಶ ಉದ್ಧಾರ ಮಾಡೋಕ್ಕೆ ನಾವು ಸಪೋರ್ಟ್ ಮಾಡಬೇಕು.
ನಿಮ್ಮ ಬೆಂಬಲ ಯಾರಿಗೆ ಸರ್?
NDA ಅಭ್ಯರ್ಥಿ.
NDA ಅಭ್ಯರ್ಥಿ ಯಾರಿದ್ದಾರೆ ಸರ್ ಕೋಲಾರ?
ಕೋಲಾರಲ್ಲಿ ಶ್ರೀ ಮಲ್ಲೇಶ್ ಬಾಬು ಅನ್ನೋರು ಇದ್ದಾರೆ, ಒಂದು ಒಳ್ಳೆ ವಿದ್ಯಾವಂತರು. ಆ್ಯಕ್ಚುಲಿ ನಾವು ಮೋದಿ ಅಭಿಮಾನಿಗಳು, ಮುನ್ಸ್ವಾಮಿ ಅಭಿಮಾನಿಗಳು. ನಾವು ಯಾವಾಗಿದ್ರೂ ಕಮಲ ಗುರ್ತಿಗೆ ಓಟ್ ಹಾಕೋರು ಯಾವಾಗೂ.
ಈ ತಿಂಗಳು 26 ಲೋಕಸಭೆ ಚುನಾವಣೆ KOLAR ಜಿಲ್ಲೆಗೆ JDS ಮತ್ತು congress ಇದೆ. ನಿಮ್ಮ ಬೆಂಬಲ ಯಾರಿಗೆ?
ನರೇಂದ್ರ ಮೋದಿ BJP.
ಯಾಕೆ ನರೇಂದ್ರ ಮೋದಿನ ಆಯ್ಕೆ ಮಾಡ್ಕೊತಿದ್ದೀರಾ ಸರ್?
ದೇಶಕ್ಕೋಸ್ಕರ.
ಈಗ 10 ವರ್ಷ ಆಲ್ರೆಡಿ ಆಗಿದ್ದಾರೆ ಸರ್.
ಆದರೂ ದೇಶಕ್ಕೋಸ್ಕರ ಮೋದಿಯವರೇ ಬೇಕು ಅಂತ.
ಏನು ಸರ್ ದೇಶದಲ್ಲಿ ಏನು ಮಾಡಿದ್ದಾರೆ, ಏನು ಕ್ರಾಂತಿ ಮಾಡಿದ್ದಾರೆ, ಯಾಕೆ ಒಂದ್ಸಲಿ congress
congress ಮೊದಲಿಂದ ಕಾಂಗ್ರೆಸ್ಸೇ ನಾವು ಇದ್ದಿದ್ದು, ಈಗ BJPಗೆ ಹಾಕೋಣ ಅಂತಿದ್ದೀವಿ.
ಯಾವ ಯಾವ ವಿಚಾರಕ್ಕೆ BJPಗೆ ನೀವು?
ದೇಶ ಹಿತಕ್ಕೋಸ್ಕರ,
ಮಕ್ಕಳ ಭವಿಷ್ಯ.
ಮಕ್ಕಳ ಭವಿಷ್ಯ, ದೇಶ ಹಿತಕ್ಕೋಸ್ಕರ.
ಸರ್, ತಮ್ಮ ಹೆಸರು?
ಮಂಜುನಾಥ್ ಅಂತ.
ಓಕೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.